ಛೇ, ನೋಡೋಕೆ ಎಷ್ಟು ಚೆಂದ ಇದ್ದ, ಗಟ್ಟಿ ಮುಟ್ಟಿದ್ದ, ದಿಢೀರನೆ ಹೋಗ್ಬಿಟ್ನಾ? ನಮ್ಮ ನಡುವೆ ಸದೃಢವಾಗಿರುವ ವ್ಯಕ್ತಿಗಳು ಇದ್ದಕ್ಕಿದ್ದಂತೆ ಇನ್ನಿಲ್ಲವಾದಾಗ ನಾವು ಗಾಬರಿಯಲ್ಲಿ ಹೀಗೆ ಉದ್ಗರಿಸುತ್ತೇವೆ. ಈಗ ಬೋಯಿಂಗ್ ಕೂಡ. ಏಳುನೂರ ಎಂಬತ್ತೇಳರಿಂದ ಏಳುನೂರ ಎಂಬತ್ತೆಂಟು ಡ್ರೀಮ್ ಲೈನರ್ ಪತನ ಆದ ಸುದ್ದಿ ಕೇಳಿ ಇದ್ದಕ್ಕಿದ್ದಂತೆ ಪರಿಣಾಮಕಾರಿಯಾಗಿ ಬೇರೇನನ್ನೂ ಹೇಳಲು ಸಾಧ್ಯವಿಲ್ಲ. ಗುರುವಾರ ಮಧ್ಯಾಹ್ನ ಒಂದು ಮೂವತ್ತೆಂಟು ಏರ್ ಇಂಡಿಯಾ ಒಂದುನೂರ ಎಪ್ಪತ್ತೊಂದು ವಿಮಾನ ಟೇಕಾಫ್ ಆಗಿ ಸುಮಾರು ಆರುನೂರ ಇಪ್ಪತ್ತೈದು ಅಡಿ ಎತ್ತರದಲ್ಲಿ ಹಾರುತ್ತಿತ್ತು ಅಷ್ಟೇ. ಅಲ್ಲಿನ್ನೂ ಯಾರ ಊಟವೂ ಆಗಿರಲಿಲ್ಲ. ಬಹುಶಃ ಸೀಟಿಗೆ ಕಟ್ಟಿದ್ದ ಬೆಲ್ಟನ್ನೂ ಯಾವ ಪ್ರಯಾಣಿಕರೂ ತೆಗೆದಿರಲಿಲ್ಲ. ಗುಜರಾತಿನ ನೆಲಬಿಟ್ಟು ಒಂಬತ್ತು ಗಂಟೆ ನಲವತ್ತು ನಿಮಿಷಗಳ ಬಳಿಕ ಲಂಡನ್ನಲ್ಲಿ ಇಳಿಯಬೇಕಿದ್ದ ವಿಮಾನವು Ahmedabad airport ಕಾಂಪೌಂಡ್ನಿಂದ ಕಣ್ಗಳತೆ ದೂರದ ಜನವಸತಿ ಪ್ರದೇಶದ ಮೇಲೆ ಪತನಗೊಂಡು ದೊಡ್ಡ ಬೆಂಕಿ ಉಂಡೆಯಾಯಿತು. ಇಷ್ಟು ಕಡಿಮೆ ಅಂತರದಲ್ಲಿ ಉರುಳಿ ಬೀಳುವಷ್ಟು ಈ ವಿಮಾನ ಕಳಪೆಯೇ ಎಂದು ನಾವು ಭಾವಿಸಿದರೆ ಐಷಾರಾಮಿ ವಿಮಾನ ಪ್ರಯಾಣಿಕರೆಲ್ಲ ಇದನ್ನು ಸುತರಾಂ ಒಪ್ಪುವುದಿಲ್ಲ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಕಾರಣ ಈ ವಿಮಾನ ಮೂಲತಃ ಬೋಯಿಂಗ್ ಏಳುನೂರ ಎಂಬತ್ತೇಳು ಡ್ರೀಮ್ ಲೈನರ್ ಮಾಡೆಲ್. ಇದಕ್ಕೂ ಮೊದಲು ಯಾವತ್ತೂ ಇದು ಪತನವನ್ನೇ ಕಂಡಿಲ್ಲ. ಅತ್ಯಂತ ವಿಶ್ವಾಸಾರ್ಹ ಜತೆಗೆ ಇಂಧನ ದಕ್ಷತೆ, ಆರಾಮದಾಯಕ ಪ್ರಯಾಣಕ್ಕೂ ಡ್ರೀಮ್ ಲೈನರ್ ಹೆಸರುವಾಸಿಯಾಗಿತ್ತು. ಈ ಹದಿನಾಲ್ಕು ವರ್ಷಗಳಲ್ಲಿ ಸುಮಾರು ಒಂದು ಸಾವಿರ ಡ್ರೀಮ್ ಲೈನರ್ ವಿಮಾನಗಳನ್ನು ಮಾರಾಟ ಮಾಡುವ ಮೂಲಕ ಬೋಯಿಂಗ್ ದಾಖಲೆ ಬರೆದಿದೆ. ಬೋಯಿಂಗ್ ವೆಬ್ಸೈಟ್ ಪ್ರಕಾರ ಸಾರ್ವಕಾಲಿಕ ಅತ್ಯುತ್ತಮ ಮಾರಾಟ ಕಂಡ ವೈಡ್ ಬಾಡಿ ಪ್ಯಾಸೆಂಜರ್ ವಿಮಾನ ಡ್ರೀಮ್ ಲೈನರ್. ನೂರಕ್ಕೂ ಕೋಟಿಗೂ ಹೆಚ್ಚು ಪ್ರಯಾಣಿಕರನ್ನು ಸಾಗಿಸಿದ ವಿಮಾನ ಬ್ರ್ಯಾಂಡ್ ಎಂದರೆ ಅಲ್ಪಾವಧಿಯಲ್ಲಿ ಇದು ಗಳಿಸಿದ್ದ ಜನಪ್ರಿಯತೆಯನ್ನು ನಾವು ಕೂಡ ಊಹಿಸಿರಬಹುದು. ಆದರೂ ಅದರ ಯಂತ್ರ ಯಾವತ್ತೂ ಯಂತ್ರವೇ. ಸುರಕ್ಷತೆ ಬಗೆಗಿನ ಗಂಭೀರ ಪ್ರಶ್ನೆಗಳು ಈ ಬೋಯಿಂಗ್ ಡ್ರೀಮ್ ಲೈನರನ್ನು ಬಿಟ್ಟಿಲ್ಲ. ಒಮ್ಮೆಯಂತೂ ಇದರ ನ್ಯೂನತೆ ಕಾರಣಕ್ಕಾಗಿಯೇ ಡ್ರೀಮ್ ಲೈನರ್ ಹಾರಾಟವನ್ನು ವಿಶ್ವದಾದ್ಯಂತ ಮೂರು ತಿಂಗಳ ಕಾಲ ನಿಷೇಧಿಸಲಾಗಿತ್ತು. ಅದನ್ನೆಲ್ಲ ಸರಿಪಡಿಸಿಕೊಂಡೇ ಡ್ರೀಮ್ ಲೈನರ್ ಪುನಃ ಆಕಾಶಕ್ಕೆ ಚಿಮ್ಮಿತು. ಆದರೆ ಈಗ ಕಂಡು ಕೇಳರಿಯದ ದುರಂತವನ್ನೇ ಸೃಷ್ಟಿಸಿದೆ. ಇತರೆ ಸಾಂಪ್ರದಾಯಿಕ ವಿಮಾನಗಳಿಗಿಂತ ಶೇಕಡಾ ಇಪ್ಪತ್ತು ಕಡಿಮೆ ಇಂಧನ ಬಳಸುವ ಡ್ರೀಮ್ ಲೈನರ್ಗಳು ಪರಿಸರ ಸ್ನೇಹಿ. ವಿಮಾನ ತಜ್ಞರ ಪ್ರಕಾರ ಬೋಯಿಂಗ್ ಏಳುನೂರ ಎಂಬತ್ತೇಳು ಡ್ರೀಮ್ ಲೈನರ್ನ ಪ್ರತಿಯೊಂದು ವಿಮಾನಗಳು ನಲವತ್ನಾಲ್ಕು ಸಾವಿರ ಹಾರಾಟಗಳನ್ನು ಪೂರೈಸುವಷ್ಟು ಸಶಕ್ತವಾಗಿದೆ. ಅಂದರೆ ಇದು ಆ ವಿಮಾನದ ಮೂವತ್ತರಿಂದ ಐವತ್ತು ವರ್ಷಗಳ ಸಂಭಾವ್ಯ ಜೀವಿತಾವಧಿಯನ್ನು ಸೂಚಿಸುತ್ತದೆ.
ಎರಡುನೂರ ಹತ್ತರಿಂದ ಎರಡುನೂರ ಐವತ್ತು ಆಸನಗಳೊಂದಿಗೆ ಎಂಟು ಸಾವಿರದ ಐನೂರು ನಾಟಿಕಲ್ ಮೈಲುಗಳು ಪ್ರಯಾಣಿಸಬಲ್ಲವು. ಆದರೆ Ahmedabad ನಲ್ಲಿ ಉರುಳಿದ ವಿಮಾನದ ವಯಸ್ಸು ಕೇವಲ ಹನ್ನೊಂದು ವರ್ಷ. ಇದು ಹಾರಿದ್ದು ಕೇವಲ ಏಳು ಸಾವಿರ ಕಿಲೋಮೀಟರ್ಗಳಷ್ಟೇ. ಈ ದುರ್ಘಟನೆ ಬೋಯಿಂಗ್ ಮಾರುಕಟ್ಟೆಗೆ ಬಹುದೊಡ್ಡ ಹೊಡೆತ ನೀಡುವ ಸಾಧ್ಯತೆಯೂ ಇದೆ. ಬೋಯಿಂಗ್ ಏಳುನೂರ ಎಂಬತ್ತೇಳರಿಂದ ಏಳುನೂರ ಎಂಬತ್ತೆಂಟು ಡ್ರೀಮ್ ಲೈನರ್ನ ವಿಶೇಷತೆ ಏನೆಂದರೆ ಇದರ ಉದ್ದ ಐವತ್ತಾರು ಪಾಯಿಂಟ್ ಎಪ್ಪತ್ತು ಮೀಟರ್, ಬೋಯಿಂಗದ ಎತ್ತರ ಹದಿನಾರು ಪಾಯಿಂಟ್ ತೊಂಬತ್ತು ಮೀಟರ್, ಬೋಯಿಂಗದ ಇಂಧನದ ಸಾಮರ್ಥ್ಯ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಎರಡುನೂರ ಆರು ಲೀಟರ್, ಇದರ ರೆಕ್ಕೆಯ ಅಗಲ ಅರವತ್ತು ಮೀಟರ್, ಇದರ ಗರಿಷ್ಠದ ವೇಗ ಒಂಬೈನೂರ ಐವತ್ನಾಲ್ಕು ಕಿಲೋಮೀಟರ್ ಗಂಟೆಗೆ, ಇದರ ಆಸನದ ಸಾಮರ್ಥ್ಯ ಎರಡುನೂರ ಐವತ್ನಾಲ್ಕು, ಬೋಯಿಂಗದ ಗರಿಷ್ಠದ ವ್ಯಾಪ್ತಿ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತು ಕಿಲೋಮೀಟರ್. ಬೋಯಿಂಗದ ತಯಾರಕದ ಸಂಸ್ಥೆ ಯಾವುದಂದರೆ ಬೋಯಿಂಗ್ ಅಮೆರಿಕ. ಇದರ ವೆಚ್ಚ ಎರಡು ಪಾಯಿಂಟ್ ಹದಿನೆಂಟು ಕೋಟಿ ಸಾವಿರ ಕೋಟಿ ರೂಪಾಯಿ. ಇದರ ಎಂಜಿನ್ ಡಬಲ್ ಎಂಜಿನ್. ಇಂಧನ ದಕ್ಷತೆಯ ಜತೆಗೆ ಆರಾಮದಾಯಕ ವಿಮಾನ ಎಂದೇ ಹೆಸರಾಗಿದ್ದ ಬೋಯಿಂಗ್ ಏಳುನೂರ ಎಂಬತ್ತೇಳು ಎಂಟನ ಏರ್ ಇಂಡಿಯಾ ಒಂದುನೂರ ಎಪ್ಪತ್ತೊಂದು ವಿಮಾನವು Ahmedabad ನಲ್ಲಿ ಘೋರ ಪತನ ಕಂಡು ಎರಡುನೂರ ನಲವತ್ತೊಂದು ಮಂದಿ ಸಾವಾಗಿರುವುದು ದುಃಖಕರ ವಿದ್ಯಮಾನ. ಇತ್ತೀಚಿನ ವರ್ಷಗಳಲ್ಲೇ ದೇಶ ಕಂಡ ಭೀಕರ ವಿಮಾನ ದುರಂತವಿದು. ಜಗತ್ತಿನ ವೈಮಾನಿಕ ರಂಗದಲ್ಲಿ ಬೋಯಿಂಗ್ ಹಾಗೂ ಏರ್ಬಸ್ ನಿರ್ಮಿಸುವ ವಿಮಾನಗಳು ಹೆಚ್ಚು ವಿಶ್ವಾಸಾರ್ಹ. ಅದು ಹೇಗೆ ಅಂದರೆ ಬೋಯಿಂಗ್ ಈ ಹಿಂದೆ ಹತ್ತಾರು ಭೀಕರ ದುರಂತಗಳಿಗೆ ಸಾಕ್ಷಿಯಾಗಿ ಕಡೆಗೂ ತನ್ನ ದೌರ್ಬಲ್ಯ ಮುಚ್ಚಿಕೊಳ್ಳಲು ಎರಡು ಸಾವಿರದ ಹನ್ನೊಂದರಲ್ಲಿ ಬೋಯಿಂಗ್ ಏಳುನೂರ ಎಂಬತ್ತೇಳು ಡ್ರೀಮ್ ಲೈನರ್ ಮಾದರಿಯನ್ನು ಪರಿಚಯಿಸಿತು. ಶತಕೋಟಿ ಪ್ರಯಾಣಿಕರನ್ನು ಹೊತ್ತೊಯ್ದು ಹೆಗ್ಗಳಿಕೆಯ ಡ್ರೀಮ್ ಲೈನರ್ ಅತ್ಯಂತ ಸುರಕ್ಷಿತ ವಿಮಾನ ಎಂಬುದನ್ನು ಬೋಯಿಂಗ್ Ahmedabad ನ ಈ ದುರ್ಘಟನೆಯವರೆಗೂ ಹೇಳಿಕೊಂಡೇ ಬಂದಿದೆ. ಆದರೆ ಬೋಯಿಂಗಿನ ವಿಮಾನ ಪತನ ಕಂಡು ಹಲವು ಪ್ರಶ್ನೆಗಳನ್ನು ಜೀವಂತ ಉಳಿಸಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ಮಾಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.